ನಮಗೆ ಮೂರು ಮನಸ್ಥಿತಿಗಳಿರ್ತವೆ. ಮನಸ್ಸು ಮೂರು ವಿಭಜನೆ ಆಗುತ್ತೆ. ಒಂದು ಜಾಗೃತ ಮನಸ್ಸು, ಇನ್ನೊಂದು ಸೂಪ್ತ ಮನಸ್ಸು, ಮತ್ತೊಂದು ಪ್ರಜ್ಞಾಹೀನ ಮನಸ್ಸು. ಜಾಗೃತ ಮನಸ್ಸಿಗೆ ನಾವು ಹಂಡ್ರೆಡಲ್ಲಿ ಮಾರ್ಕ್ಸ್ ಎಷ್ಟು ಕೊಡ್ತೀರಿ ಅಂದರೆ ಕೇವಲ ಟೆನ್ ಪರ್ಸೆಂಟ್ ಮಾತ್ರ. ಅದಕ್ಕೆ ನಾವು ಕೊಡಬೇಕಾಗಿರುವಂಥ ಅದ್ರ ಇರೋ ಕೆಪಾಸಿಟಿನೇ ಅಷ್ಟು, ten percent, three to ten percent ನನ್ನ ಪ್ರಕಾರ. So ten percent. Subconscious mind power ಎಷ್ಟು ಅಂದರೆ ಇನ್ನು ನೈಂಟಿ ಪರ್ಸೆಂಟ್ ಉಳಿದೆಲ್ಲವೂ ಸಬ್ಕಾನ್ಷಿಯಸ್ ಮೈಂಡ್ ಪವರ್. ಇದು ಲಿಮಿಟ್ ಜಾಗೃತ ಮನಸ್ಸು. ಸೊ ಇದು ಕೇವಲ ಕಾನ್ಷಿಯಸ್ ಮೈಂಡ್, ಅದರದ್ದು ಒಂದು ಲಿಮಿಟ್ ಇದೆ. ಸಬ್ಕಾನ್ಷಿಯಸ್ ಮೈಂಡ್ ಇದೆ, ಇದು ಅನ್ಲಿಮಿಟ್ ಇದೆ. ಸೊ ಸುಪ್ತ ಮನಸ್ಸು ಅನ್ಲಿಮಿಟ್. ಇನ್ನು ಪ್ರಜ್ಞಾಹೀನ ಮನಸ್ಸು ಅನ್ಕಾನ್ಷಿಯಸ್ ಮೈಂಡ್, ಇದು ಇನ್ಫನೈಟ್, ಅದಕ್ಕೆ ಎಂಡೇ ಇಲ್ಲ. ಯಾರ್ಯಾರು ಮಹಾತ್ಮರು ಭವಿಷ್ಯವಾಣಿಯನ್ನು ನುಡಿದಂಥವ್ರು, ಸೊ ಕೈವಾರ ತಾತಯ್ಯನವರು, ಈ ಥರದವ್ರು ಯಾರ್ಯಾರು ಮಹಾತ್ಮರು ಇರ್ತಾರೆ, ಇವರೆಲ್ಲ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಮೂರು ಗೊತ್ತು. ಎಷ್ಟು ಹಿಂದೆ ಬೇಕಾದರೂ ಹೋಗ್ತಾರೆ, ಎಷ್ಟು ಮುಂದೆ ಬೇಕಾದರೂ ಹೋಗ್ತಾರೆ. ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಬರೆದಂತಹ ಒಂದು ಮಾತು ಈಗ ಸತ್ಯವಾಗುತ್ತೆ. ಆ ಸತ್ಯ ಹೇಗೆ ಸತ್ಯ ಆಯಿತು ಅಂತಂದರೆ, ಅವ್ರಿಗೆ ಅನ್ಕಾನ್ಷಿಯಸ್ ಮೈಂಡ್ ಲೆವೆಲ್ಗೂ ಹೋಗಿ ಆ ಇನ್ಫನೈಟ್ ಲೆವೆಲ್ ಇರೋದನ್ನು ಕೂಡ ತಗೊಳ್ತಾರೆ. ನಮ್ಗೆ ಆ ಆ ಬೇಡ, ಇನ್ಫನೈಟ್ ಲೆವೆಲಲ್ಲಿ ಇರೋದು ಬೇಕಾಗ ಈ ಅನ್ಲಿಮಿಟನ್ನು ನಾವು ನೋಡೋಣ. ನಮ್ಮ ಇಡೀ ಜೀವನ ಗಾಡಿಗೆ ಪೆಟ್ರೋಲ್ ಹಾಕಿದಾಗ ಹೇಗೆ ಪೆಟ್ರೋಲ್ ಇದ್ದರೆ ಮಾತ್ರನೇ ಓಡ್ತದೆ, ಅದೇ ರೀತಿ ನಮ್ಮ ಇಡೀ ಜೀವನ ಓಡೋದೆ ಈ ಸಬ್ಕಾನ್ಷಿಯಸ್ ಮೈಂಡ್ ಪವರಿಂದ. ಈ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ನಾವು ಸಂಪೂರ್ಣವಾಗಿ ತಿಳಿದರಿತು ಅದನ್ನು ಅರ್ಥೈಸ್ಕೊಂಡು ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು, ಇದೇ ಮಾಸ್ಟರ್ ಮೈಂಡ್.